ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ನಟರಾಜ ಪ್ರತಿಷ್ಠಾನ ಮೈಸೂರು ಅನನ್ಯ ಪುಸ್ತಕಗಳು Kannada ಸಾಹಿತ್ಯ ಕಲಾಕೂಟ ಮೈಸೂರು ವತಿಯಿಂದ ದೈಹಿಕ ಶಿಕ್ಷಣ ನಿರ್ದೇಶಕರಾದ ಶ್ರೀ ಸಿ ಚಾಮಶೆಟ್ಟಿ ರಚಿಸಿರುವ ಕೃತಿಗಳ ಲೋಕಾರ್ಪಣೆ ಸಮಾರಂಭವನ್ನು ಮೈಸೂರಿನ ಕಿಲ್ಲೆಮೊಹಲ್ಲಾ ಶಂಕರ ಮಠದ ರಸ್ತೆಯಲ್ಲಿರುವ ಶ್ರೀ ನಟರಾಜ ಸಭಾಭವನದಲ್ಲಿ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ನಿಪ್ರಾಸ್ವ ಶ್ರೀ ಚಿದಾನಂದ ಸ್ವಾಮಿಗಳು, ಶ್ರೀ ಹೊಸಮಠ ಮೈಸೂರು, ಪ್ರೊಫೆಸರ್ ಎಸ್ ಶಿವರಾಜಪ್ಪ ನಿವೃತ್ತ ಪ್ರಾಧ್ಯಾಪಕರು ಹಾಗೂ ವಿಶೇಷಾಧಿಕಾರಿಗಳು Nataraja Pratisthana Mysuru, professor C V Sridharamurthy ವಿಶ್ರಾಂತ ಪ್ರಾಧ್ಯಾಪಕರು ಸಂತ ಫಿಲೋಮಿನಾ ಕಾಲೇಜು ಮೈಸೂರು, ಪ್ರೊಫೆಸರ್ ಮೊರಬಾದ ಮಲ್ಲಿಕಾರ್ಜುನ ನಿರ್ದೇಶಕರು ಕಾಲೇಜು ಶಿಕ್ಷಣ ಇಲಾಖೆ ಜೆಎಸ್ಎಸ್ ಮಹಾವಿದ್ಯಾಪೀಠ ಮೈಸೂರು, ಎಂ ಚಂದ್ರಶೇಖರ್ ಅಧ್ಯಕ್ಷರು ಕಸ ಕಲಾಕೂಟ, ಸಿ ಚಾಮಶೆಟ್ಟಿ ಲೇಖಕರು, ಡಿಎನ್ ಲೋಕಪ್ಪ ಪ್ರಕಾಶಕರು ಮೈಸೂರು, ಡಾಕ್ಟರ್ ದೊಡ್ಡಪುಟ್ಟಯ್ಯ ನಿ ಪ್ರಾಧ್ಯಾಪಕರು ಮೈಸೂರು, ಟಿಎಸ್ ನಾಗೇಗೌಡ ನಿವೃತ್ತ ಪ್ರಾಂಶುಪಾಲರು ಪದವಿ ಪೂರ್ವ ಕಾಲೇಜು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮೊಮ್ಮಕ್ಕಳ ಜನತೆ ರಾಮ ಕೃಷ್ಣ ಅಂತ ಆಡಬೇಕು ಅಂತ. ಆದರೆ ಅದೆಲ್ಲವನ್ನೂ ಬಿಟ್ಟು ಸಮಾಜಮುಖಿಯಾಗಿ ಕ್ರಿಯಾಶೀಲರಾಗಿ ವೃತ್ತಿಗೂ ಪ್ರವೃತ್ತಿಗೂ ಸಂಬಂಧವಿಲ್ಲ ಅಂತ ತೋರಿಸ್ಕೊಟ್ಟಂತಹ ಸನ್ಮಾನ್ಯ ಚಾಮಶೆಟ್ಟಿಯವರಿಗೆ ಶಿರಸಾಷ್ಟಾಂಗ ಅಭಿನಂದನೆಗಳು, ನಮಸ್ಕಾರಗಳು. ಯಾಕೆಂದರೆ ನಮ್ಮ ರಂಗಭೂಮಿಯಲ್ಲಿ ಪರಮಶಿವನ್ ಅಂತ ಒಬ್ಬರಿದ್ದರು, ಬಹಳ ಅದ್ಭುತವಾದ ಹಾಡುಗಾರ. ಎಂಬತ್ತೈದು ವರ್ಷ ಆದಾಗ ಸ್ಟೇಜಿಗೆ ಬಂದರು, ಹೇಳ್ತಿದ್ದ ಮೊದಲನೇ ಮಾತು, ಇವತ್ತು ನಾನು ಬಂದಿದ್ದೀನಿ ಎಂಬತ್ತೈದರ ಹುಡುಗ ಅಂತ. ತೊಂಬತ್ತೊಂದರ ಯುವಕ. ನಮ್ಮಂಥವರು ನಾಚ್ಕೋಬೇಕು. ಜನ ಏನೇನೋ ಮಾಡಿ ಯಾರ್ಯಾರಿಗೋ ನಾಚ್ಕೋತಾರೆ. ಆದರೆ ಅವರೆಲ್ಲ ಬಂದು ಚಾಮಶೆಟ್ಟರನ್ನ ಒಂದ್ಸಲ ನೋಡಿ ಅವ್ರು ಬಂದು ನಾಚ್ಕೊಂಡ್ಬಿಟ್ರೆ ಉದ್ಧಾರ ಆಗೋದು ಗ್ಯಾರಂಟಿ.
ನೀವು ಸರ್ ಬರೆದಿರೋ ನಾಟಕಗಳ ಬಗ್ಗೆ ಎಷ್ಟೊತ್ತು ಬೇಕಾದ್ರೂ ಮಾತಾಡಿ, ತೊಂದರೆ ಇಲ್ಲ ಅಂತ. ಆದರೆ ಅವರು ಮಾತನಾಡ್ತಾ ಇರೋ ಅವರು ಮಾತನಾಡ್ತಾ ಇರೋವಾಗ ನನಗೆ ಯಾಕೋ ಸರ್ ಸ್ವಲ್ಪ ಮಾತಿಗೆ ತಪ್ಪಿದರಲ್ಲ ಅಂತ ಅನಿಸ್ತು. ಜೊತೆಗೆ ತೊಂದರೆ ಇಲ್ಲ, ನಾನು ತಿರುಪತಿ ಕತೆ ಹೇಳಿದ್ರಾಯ್ತು, ಅವರಂದಂಗೆ ಅವರಂದಂಗೆ ಅಂತ. ಒಂದು ಹಾಗೆ ಹೇಳಿ ನಾನು ನನ್ನ ಜವಾಬ್ದಾರಿಯನ್ನು ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡಬಹುದು, ಆದರೆ ಹಾಗೆ ಮಾಡಬೇಕಾದ ಅಗತ್ಯ ಇಲ್ಲ. ಮತ್ತೆ ಶ್ರೀಧರಮೂರ್ತಿ ಸರ್ ಅವರು ಹಿರಿಯರಾದ ಚಾಮಶೆಟ್ಟಿಯವರ ನಾಟಕಗಳ ಬಗ್ಗೆ ನಾನೇನೂ ಪ್ರಸ್ತಾಪಿಸಲ್ಲ, ನೀವೇ ಮಾತನಾಡುವಿರಂತೆ ಅಂತ ಹೇಳಿದ ನಂತರವೂ ಕೂಡ ಅವರು ಆ ನಾಟಕಗಳ ಬಗ್ಗೆ ಮಾತಾಡಿದ್ದಾರೆ ಅಂತಾದರೆ ಅದಕ್ಕೆ ಕಾರಣ ಶ್ರೀಧರ ಮೂರ್ತಿಯವರಿಗೆ ಮಾತನಾಡಬೇಕು ಅನ್ನೋ ಹುಮ್ಮಸ್ಸಿಗಿಂತ ಹೆಚ್ಚಾಗಿ ಹಿರಿಯರಾದ ಚಾಮಶೆಟ್ಟಿಯವರು ಬರೆದ ನಾಟಕಗಳಿವೆಲ್ಲ, ಆ ನಾಟಕಗಳು ಕಾರಣ ಅಂತ ಅನ್ಕೊಂಡಿದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.